ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ ವೀಕ್ಷಕರೇ ಸಮಾಜ ಈ ಸಮಾಜದಲ್ಲಿ ಹಲವಾರು ವ್ಯಕ್ತಿಗಳು ತನ್ನ ಸ್ವಾರ್ಥಕ್ಕಾಗಿ ಅತಿ ಮುಖ್ಯವಾಗಿ ಕೆಲವೊಂದು ರಾಜಕೀಯ ಪಕ್ಷಗಳು ಹಾಗೂ ಕೆಲವೊಂದು ರಾಜಕೀಯ ವ್ಯಕ್ತಿಗಳು ತಮ್ಮ ಸ್ವಾರ್ಥ ಈ ಸ್ವಾರ್ಥವನ್ನು ಅವರು ಜನರಲ್ಲಿ ವಿಷದ ವಿಷದ ಬೀಜವನ್ನು ಬಿತ್ತುವ ಮೂಲಕ ತಮ್ಮ ರಾಜಕೀಯ ಬೆಲೆಯನ್ನು ಬೇ ಬೇಯಿಸುವುದು ಇದೆಲ್ಲರಿಗೂ ಗೊತ್ತಿರುವ ವಿಷಯ ನೋಡಿ ವೀಕ್ಷಕರೇ ಸಮಾಜದಲ್ಲಿ ಸುಳ್ಳನ್ನು ಹೇಳಿದಾಗ ಸತ್ಯದ ಪರ ನಿಂತುಕೊಳ್ಳುವ ಜವಾಬ್ದಾರಿ ಈ ಮನುಷ್ಯತ್ವದ ಆಧಾರದ ಮೇಲೆ ಧರ್ಮವನ್ನು ಪಕ್ಕಕ್ಕಿಟ್ಟು ಮನುಷ್ಯತ್ವವನ್ನು ನಾವು ಕಾಪಾಡಬೇಕು ಅಂತ ಅನಿಸಿದ್ರೆ ನಾವು ಸತ್ಯದ ಪರ ನಿಲ್ಲಬೇಕು ವಿನಃ ಯಾರೋ ಹೇಳೋ ಮಾತನ್ನು ನಾವು ಸುಳ್ಳನ್ನು ನಂಬಿಕೊಂಡು ಜೀವನ ಮಾಡಿದ್ರೆ ಆಗುವುದಿಲ್ಲ ವೀಕ್ಷಕರೇ ಕೆಲವೊಂದು ದಿನಗಳಿಂದ ಕೆಲವೊಂದು ತಿಂಗಳಿನಿಂದ ನಾವು ನೀವು ನೋಡ್ತಾ ಇರೋ ಹಾಗೆ ವಕ್ಫ್ನ ವಿಚಾರವಾಗಿ ಸುಮಾರು ಜನರು ಅತಿ ಮುಖ್ಯವಾಗಿ ಬಿ ಜೆ ಪಿ ಪಕ್ಷದ ವ್ಯಕ್ತಿಗಳು ಬರೀ ಸಮಾಜದಲ್ಲಿ ಶಾಂತಿಯನ್ನು ಕದಡಿಸಬೇಕು ಅಶಾಂತಿಯನ್ನು ಹುಟ್ಟುಹಾಕಬೇಕು ಅಂತ ಉದ್ದೇಶದಿಂದ ಸುಳ್ಳುಗಳನ್ನು ಹೇಳ್ತಾ ಬರ್ತಾ ಇದ್ದಾರೆ ಹಾಗೂ ಈ ಸುಳ್ಳುಗಳನ್ನು ಹೇಳುವ ಮೂಲಕ ಹಲವಾರು ಜಾಗಗಳಲ್ಲಿ ಶಾಂತಿಗೆ ಭಂಗವನ್ನು ಸಹ ತಂದಿದ್ದಾರೆ ಇದೆಲ್ಲರಿಗೂ ಗೊತ್ತಿರುವ ವಿಷಯ ವೀಕ್ಷಕರೇ ನಾವು ಕರ್ನಾಟಕ ರಾಜ್ಯ ಹಾಗೂ ಅತಿ ಮುಖ್ಯವಾಗಿ ಚಿಂತಾಮಣಿಗೆ ಸಂಬಂಧಿಸಿದಂತೆ ಮಾತನಾಡುವಾಗ ಹಲವಾರು ವರ್ಷಗಳಿಂದ ಇಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಪ್ರೀತಿ ವಿಶ್ವಾಸದಿಂದ ಜೀವನ ಮಾಡ್ತಾಯಿದ್ದೀವಿ ಇದು ಈ ಪ್ರೀತಿ ವಿಶ್ವಾಸದಲ್ಲಿ ಯಾವುದೇ ರೀತಿಯಾದ ಅಡಕು ತೊಡಕುಗಳು ಬಂದಿಲ್ಲ ರಾಜಕೀಯವಾಗಿ ಬೇರೆ ಬೇರೆ ಆಗಿದ್ರೂ ಶಾಂತಿಯನ್ನು ಕಾಪಾಡುವ ಸಲುವಾಗಿ ಯಾರೂ ಸಹ ರಾಜಕೀಯವನ್ನು ಎತ್ತಿ ಕಟ್ಟಿ ಶಾಂತಿಯನ್ನು ಭಂಗ ಮಾಡುವ ಒಂದು ಪ್ರಯತ್ನ ಯಾರೂ ಸಹ ಮಾಡಿಲ್ಲ ಆದರೆ ನಾವು ಕೆಲವೊಂದು ದಿನಗಳಿಂದ ನೋಡ್ತಾ ಇದ್ದೀವಿ ಅತಿ ಮುಖ್ಯವಾಗಿ ತಿಮ್ಸಂದ್ರ ಗ್ರಾಮದ ಗ್ರಾಮಕ್ಕೆ ಸಂಬಂಧಿಸಿದ ಸರ್ವೆ ನಂಬರ್ನ ವಿಚಾರದಲ್ಲಿ ಈ ಕ್ಷೇತ್ರದಲ್ಲಿ ನಮ್ಮ ಮಾಜಿ ಸಂಸದರು ನಾವು ಅವ್ರಿಗೆ ನಮ್ಮ ಮಾಜಿ ಸಂಸದರು ಅಂತಾನೆ ಕರಿತೀವಿ ಯಾಕಂದರೆ ಲೋಕತಂತ್ರದಲ್ಲಿ ಇಲ್ಲಿ ಜನರ ಒಂದು ಅಭಿಪ್ರಾಯ ಜನರು ಏನು ಡಿಸಿಷನ್ ತಗೊಳ್ತಾರೆ ಅದು ಮುಖ್ಯ ಸೊ ಹಾಗಾಗಿ ಈ ಕ್ಷೇತ್ರದ ಜನ ಕೋಲಾರ ಲೋಕಸಭಾ ಕ್ಷೇತ್ರದ ಜನ ಅವರಿಗೆ ಒಂದು ಬಾರಿ ಲೋಕಸಭೆಯ ಸದಸ್ಯರನ್ನು ಮಾಡಿದ್ದಾರೆ ಹಾಗಾಗಿ ಅವರು ನಮಗೂ ಸಹ ಸದಸ್ಯರೇ ಲೋಕಸಭಾದ ಸದಸ್ಯರು ಅಂತ ನಮ್ಮ ಭಾವನೆ ಮತ್ತು ಅವ್ರ ಮೇಲೆ ನಮಗೆ ಯಾವುದೇ ರೀತಿಯಾದ ಸೇಡ್ ಇಲ್ಲ ಅವರಿಗೆ ನಮ್ಮ ಮೇಲೆ ಅತಿ ಮುಖ್ಯವಾಗಿ ಮುಸ್ಲಿಂ ಬಾಂಧವರ ಮೇಲೆ ಅವರಿಗೆ ಸೇಡಿರಬಹುದು ಅದೇ ಅವರ ಬಾಯಿಯಿಂದ ಆಚೆ ಬರ್ತಾ ಇರೋದು ನಾವೆಲ್ಲರೂ ನೋಡ್ತಾ ಇದ್ದೀವಿ ನೋಡಿ ವೀಕ್ಷಕರೇ ಚಿಂತಾಮಣಿ ತಿಮ್ಸಂದ್ರ ಗ್ರಾಮದ ವಿಚಾರವಾಗಿ ಅವರು ಏನೇನು ಮಾತಾಡ್ತಾ ಇದ್ದಾರೆ ಅವರು ಜನರಲ್ಲಿ ಸುಳ್ಳು ಹೇಳ್ತಾ ಇರೋದು ಅವರಿಗೆ ನಿಜವಾಗ್ಲೂ ಯಾರವರು ನೊಂದ ವ್ಯಕ್ತಿಗಳು ಅಂತ ಅವ್ರ ಪರವಾಗಿ ಬಂದು ರಾಜಕೀಯ ಮಾಡ್ತಾ ಇದ್ದಾರೆ ಅವ್ರು ಸಹಾಯ ಮಾಡೋಕೆಲ್ಲ ಬಂದಿರೋದು ಏನು ರಾಜಕೀಯ ಮಾಡ್ತಾ ಇದ್ದಾರೆ ಅವರಿಗೆ ನಿಜವಾಗ್ಲೂ ಆ ಕೇಸಿನ ಬಗ್ಗೆ ಡೀಟೇಲ್ಸ್ ಗೊತ್ತಿದ್ರೆ ಒಂದು ಸ್ಟೇಜ್ ಮೇಲೆ ಬರಲಿ ನಾವು ಬರಕ್ ನಾನು ಬರಕ್ಕೆ ಸಿದ್ಧ ಯಾರು ಬರ್ತಾರೋ ಯಾರು ಬರಲ್ಲೋ ಅದು ಗೊತ್ತಿಲ್ಲ ನಾನು ಬರಕ್ಕೆ ಸಿದ್ಧ ಯಾಕೆ ಸಿದ್ಧ ಅಂದರೆ ಸಮಾಜದಲ್ಲಿ ಸುಳ್ಳನ್ನು ಹರಡಿಸುವ ಕೆಲಸ ಯಾರೂ ಸಹ ಮಾಡಬಾರ್ದು ನೋಡಿ ಅವರು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷ ಬಂದಿದೆ ನಾನು ಕಾಂಗ್ರೆಸ್ ಪಕ್ಷದ ವಕ್ತಾರರಾಗಿ ಮಾತನಾಡ್ತಾ ಇಲ್ಲ ಆದರೆ ಸತ್ಯ ಹೇಳಬೇಕು ನೋಡಿ ಈ ತಿಮ್ಸಂದ್ರ ಗ್ರಾಮದ ಜಮೀನಿಗೆ ಸಂಬಂಧಿಸಿದಂತೆ ಯಾವಾಗ ವ್ಯಾಜ್ಯ ಶುರುವಾಗಿದ್ದು ನಮ್ಮ ಮಾನ್ಯ ಅವರು ತಿಳ್ಕೋಬೇಕು ಈ ವ್ಯಾಜ್ಯ ಶುರುವಾಗಿದ್ದು ಎರಡು ಸಾವಿರದ ಐದಾರನೇ ಇಸ್ವಿಯಲ್ಲಿ ಆ ವ್ಯಾಜ್ಯ ಶುರುವಾಗಿ ಮೊಟ್ಟ ಮೊದಲನೇದಾಗಿ ಎ ಸಿ ನ್ಯಾಯಾಲಯದಲ್ಲಿ ಎ ಸಿ ಕೋರ್ಟ್ನಲ್ಲಿ ಜ ಆರ್ಡ್ರ್ ಆಗಿದ್ದು ಮಸಿ ಅಂದರೆ ಮಸೀದಿಯ ಮುಖ್ಯಸ್ಥರ ಪರವಾಗಿ ಆರ್ಡ್ರ್ ಆಗಿದ್ದು ಜಾಮಿಯಾ ಮಸೀದಿಯ ಮುಖ್ಯಸ್ಥರ ಪರವಾಗಿ ಆರ್ಡ್ರ್ ಆಗಿದ್ದು ಡೇಟ್ ನಾನು ಹೇಳ ಹೇಳ್ತೀನಿ ಹದಿನೈದು ಮೂರು ಎರಡು ಸಾವಿರದ ಹದಿಮೂರು ಅಂದರೆ ನಮ್ಮೆಲ್ಲರಿಗೂ ಸಾರಿ ಹದ್ ನಾಲ್ಕು ಒಂದು ಎರಡು ಸಾವಿರದ ಹದಿಮೂರರಲ್ಲಿ ಆರ್ಡ್ರ್ ಆಗಿದೆ ಈ ಪೀರಿಯಡಲ್ಲಿ ಯಾರು ಸರ್ಕಾರ ಇತ್ತು ಅಂತ ನಾವೆಲ್ಲ ತಿಳ್ಕೋಬೇಕೀಗ ಯಾಕಂದರೆ ಎಲ್ಲವನ್ನು ಬೇರೆ ಪಕ್ಷದ ಮೇಲೆ ಎತ್ತಿ ಕಟ್ಟುವ ಒಂದು ಈಸಿಯೆಸ್ಟ್ ಮೆಥಡು ಬಿ ಜೆ ಪಿ ಅವರಿಗೆ ಗೊತ್ತಿರೋ ಗೊತ್ತಿದೆ ಸೊ ಹಾಗಾಗಿ ನಾಲ್ಕು ಒಂದು ಎರಡು ಸಾವಿರದ ಹದಿಮೂರರಲ್ಲಿ ಇದ್ದಿದ್ದು ಜಗದೀಶ್ ಜಗದೀಶ್ ಶೆಟ್ಟರ್ ಸಾಹೇಬರ ಒಂದು ಗೌರ್ಮೆಂಟ್ ಇತ್ತು ಅಂದರೆ ಬಿ ಜೆ ಪಿಯ ಸರ್ಕಾರ ಇತ್ತು ಈ ರಾಜ್ಯದಲ್ಲಿ ಸೊ ಆ ಟೈಮಲ್ಲಿ ಫಸ್ಟ್ ಆರ್ಡರ್ ಆಗುತ್ತೆ ತದನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಸತಿ ಆರ್ಡರ್ ಆಗುತ್ತೆ ಯಾರು ಡಿ ಸಿ ಕಚೇರಿಯಲ್ಲಿ ಆರ್ಡರ್ ಆಗುತ್ತೆ ಏನು ಅಪೀಲ್ ಹೋಗ್ತಾರೆ ಆ ಅಪೀಲನ್ನ ಡಿಸ್ಮಿಸ್ ಮಾಡ್ತಾರೆ ಸೊ ಇದಕ್ಕೆ ಸಂಬಂಧಿಸಿದಂತೆ ಹೈಕೋರ್ಟ್ಗೆ ಹೋಗಿದ್ದಾರೆ ನಾನು ಇಲ್ಲಿ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ ಹೈಕೋರ್ಟಲ್ಲಿ ಬರೀ ಯಾರೋ ಕೇಸ್ ಪೆಂಡಿಂಗ್ ಇಟ್ಟಿದ್ದಾರೆ ಅನ್ನುವ ಒಂದೇ ಒಂದು ಕಾರಣಕ್ಕೆ ಅವ್ರ ಜಮೀನಲ್ಲಿರಬಹುದು ಅವ್ರನ್ನ ಜಮೀನಲ್ಲಿ ಬಿಟ್ಕೊಡಿ ಅಂತ ಬಂದು ಅಲ್ಲಿ ಅವ್ರ ಜೊತೆಯಲ್ಲಿ ನಿಂತ್ಕೊಂಡು ದಬ್ಬಾಳಿಕೆ ಮಾಡಿದ್ರೆ ಆಗಲ್ಲ ನಿಮ್ಮ ಹತ್ರ ಹೈಕೋರ್ಟ್ ಆದೇಶ ಇದೆಯಾ ಮುನ್ಸ್ವಾಮಿ ಅವರೇ ಅವ್ರು ಪರವಾಗಿ ನೀವು ಮಾತಾಡ್ತಾ ಇದ್ದೀರಾ ತಾವು ಎಲ್ಲೆಲ್ಲಿ ಬಿ ಇನ್ಕಂಪ್ಲೀಟ್ ತಾವು ಎಲ್ಲೆಲ್ಲಿ ಬಿ ಪೂರ್ತಿ ಮಾಡಿಲ್ಲ ತಾವು ಎಲ್ಲೆಲ್ಲಿ ಬಿ ಪೂರ್ತಿ ಮಾಡಿದ್ದಿದ್ರೆ ನಿಮಗೆ ಕೇಸಿನ ಬಗ್ಗೆ ಅರಿವು ಇರ್ತಾ ಇತ್ತು ಸುಳ್ಳು ಹೇಳ್ತಾ ಇರಲಿಲ್ಲ ತಾವು ನೀವು ಏನು ಕೇಸಿನ ಬಗ್ಗೆ ಯಾವ ವ್ಯಾಜ್ಯದ ಬಗ್ಗೆ ತಾವು ಮಾತಾಡ್ತಾ ಇದ್ದೀರಾ ಆ ದಾಖಲೆ ಎತ್ಕೊಂಡು ಒಂದು ಒಮ್ಮೆ ನೋಡಿ ಹೈಕೋರ್ಟ್ ಅವ್ರಿಗೇನಾದರೂ ಸ್ಟೇ ಕೊಟ್ಟಿದ್ದೀಯಾ ಎರಡು ಸಾವಿರದ ಹದಿನಾರರಲ್ಲಿ ಅವರು ಸ್ಟೇಗೆ ಹೋಗಿರೋದು ಇದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅಂದರೆ ಎಷ್ಟು ವರ್ಷ ಆಯಿತು ನಾಲ್ಕು ಪ್ಲಸ್ ನಾಲ್ಕು ಎಂಟು ವರ್ಷ ಆಯಿತು ಎಂಟು ವರ್ಷದ ಈ ಅವಧಿಯಲ್ಲಿ ಒಂದು ಸ್ಟೇ ಅವ್ರಿಗೆ ಸಿಕ್ಕಿಲ್ಲ ಅಂದರೆ ಆ ಕೇಸು ಎಷ್ಟು ಗಟ್ಟಿಯಾಗಿದೆ ಆ ಕೇಸಿನಲ್ಲಿ ಎಷ್ಟು ದಮ್ಮಿದೆ ಅಂತ ಎಲ್ಲರಿಗೂ ಗೊತ್ತಿರಬೇಕು ಸುಮ್ಮನೆ ಏನೋ ಮಾತಾಡೋಕ್ಕೆ ನಿಮಗೆ ಬಾಯಿದೆ ಅಂತ ಏನೋ ಒಂದು ಬಂದು ಮಾತನಾಡಿಬಿಟ್ಟು ಏನು ಸಾಹೇಬರೆಲ್ಲ ಮುನ್ರಡ್ಡಿ ಹುಟ್ಟಿದಾರಾ ಅಂತ ತಾವು ಹೇಳಿದ್ದೀರಾ ನಿಮ್ಮ ಮೇಲೆ ಪೊಲೀಸ್ ಅವರು ಸುಮೋಟು ಆ್ಯಕ್ಷನ್ ತಗೋಬೇಕು ಇವತ್ತು ತಾವು ಏನು ಮಾತಾಡಿದ್ದೀರಾ ಏನು ಸಾಹೇಬರೆಲ್ಲ ಮುನ್ರಡಿ ಹುಟ್ಟಿದಾರಂತ ತಾವು ಒಮ್ಮೆ ಕೇಳಿ ನಿಮ್ಮ ತುಚ್ಛ ಬಾಯಿಯಿಂದ ಎಂಥ ಮಾತುಗಳು ಬರ್ತಾ ಇದೆ ಅಂತ ಬಾಯಿ ದೇವರು ಕೊಟ್ಟಿರೋದು ಒಳ್ಳೇದು ಮಾತಾಡೋದಕ್ಕೆ ತಾವೇನು ಮಾತಾಡ್ತಾ ಇದ್ದೀರಾ ಫಸ್ಟು ಅದರ ಅರಿವು ತಮಗಿರಬೇಕು ಏನೋ ದಾರಿಯಲ್ಲಿ ಬೀದಿಯಲ್ಲಿ ಓಡಾಡುವವರು ಮಾತಾಡ್ತಾರಲ್ಲ ಆ ಥರ ಮಾತಾಡದೆ ತಾವು ಒಂದು ಬಾರಿ ಆಯ್ಕೆ ಆಗಿರುವ ಸಂಸದರು ತಾವು ಈ ದೇಶದ ಸಂಸತ್ತಿನಲ್ಲಿ ತಾವು ಮಾತನಾಡಿದ್ದೀರಾ ತಾವು ಈ ದೇಶದ ಸಂಸತ್ತಿನ ಒಳಗಡೆ ಹೋಗಿದ್ದೀರಾ ಆ ದೇಶಿನ ಸ ಈ ದೇಶದ ಸಂಸತ್ತಿನಲ್ಲಿ ಹೋಗೋರು ಬರೀ ನಿಮ್ಮ ಬಾಯಿಂದ ಪಾಕಿಸ್ತಾನ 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 ಅದು ಬಿಟ್ಟರೆ ನಿಮಗೇನು ಗೊತ್ತಿಲ್ಲ ನಿಮ್ಮ ಕೇಂದ್ರದಲ್ಲಿ ನಿಮ್ಮ ಸರ್ಕಾರ ಇದೆ ಯಾರು ನಿಮಗೆ ಯಾರ ಮೇಲೆ ಅನುಮಾನ ಇದೆ ಪಾಕಿಸ್ತಾನದ ಏಜೆಂಟರು ಅಂತ ತಾವು ಹೇಳ್ತಾ ಇದ್ದೀರಲ್ಲ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋಕ್ಕೆ ನಿಮ್ಗೇನು ತೊಂದರೆ ಇದೆ ಬರೀ ಜನರ ಮುಂದೆ ಬಂದು ಸುಳ್ಳು ಹೇಳೋದೋ ಜನರಿಗೆ ಯಾರಿಸೋದೋ ಇಷ್ಟನಾ ನಿಮ್ಮ ಕೆಲಸ ಬೇರೆ ಕೆಲಸ ಇಲ್ವಾ ಐದು ವರ್ಷ ತಾವು ಸಂಸದರಾಗಿದ್ದಾಗ ಈ ವಿಚಾರ ತಾವು ಎತ್ತಿಲ್ಲ ತಾವು ಸಂಸದರಾಗಿದ್ದು ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಈ ಅವಧಿಯಲ್ಲಿ ಈ ವಿಚಾರ ಇದೆ ಅಂತ ತಮ್ಮ ಗಮನದಲ್ಲಿರಲಿಲ್ವಾ ಹಾಗಾದರೆ ತಾವು ಎಂಥ ಸಂಸದರು ನಿಮ್ಮ ನಿಮ್ಮ ಗಮನದಲ್ಲಿರಬೇಕಾಗಿತ್ತಲ್ಲ ಈ ವಿಷಯ ಇಂಥ ಒಂದು ಈಗ ನೀವೇನಿದು ಮುಖ್ಯವಾದ ವಿಷಯ ಅಂತ ತಾವು ಪ್ರಸ್ತಾಪ ಮಾಡ್ತಾ ಇದ್ದಾರೆ ಜನರ ಮುಂದೆ ಐದು ವರ್ಷ ತಾವು ನಿದ್ದೆ ಮಾಡ್ತಾ ಮಾಡ್ತಾಯಿದ್ರ ಹಾಲಿ ಮಂತ್ರಿಗಳು ಹಾಲಿ ಮಂತ್ರಿಗಳಿಗೆ ತಾವಿಗೆ ಕನ್ವರ್ಟ್ ಆಗಿ ಅಂತ ತಾವು ಹೇಳೋದಾ ಇದೇನಾ ನಿಮ್ಮ ಸಂಸ್ಕೃತಿ ಇದೇನಾ ನಿಮಗೆ ನಿಮ್ಮ ಪಕ್ಷದವ್ರು ಹೇಳ್ಕೊಡ್ತಾ ಇರೋದು ಒಬ್ಬ ಹಾಲಿ ಮಂತ್ರಿ ಜನ ಆಯ್ಕೆ ಮಾಡಿದ್ದಾರೆ ರಾಜ್ಯಕ್ಕೆ ಅವ್ರು ಸೇವೆ ಕೊಡ್ತಾ ಇದ್ದಾರೆ ಅವ್ರಿಗೆ ನೀವು ಮಸೀದಿಗೆ ಹೋಗಿ ಕನ್ವರ್ಟ್ ಆಗಿ ಅಂತ ತಾವು ಒಪಿನಿಯನ್ ತಾವ್ರಿಗೆ ಒಂದು ಡಿಸಿಷನ್ ಥರ ಕೊಡೋದು ಅವ್ರಿಗೆ ನಿಮಗೆ ಸ್ವಲ್ಪ ಆದರೂ ಬುದ್ಧಿ ಇಲ್ವಾ ಮುನ್ಸ್ವಾಮಿ ಅವರೇ ನೀವೇನು ಮಾತಾಡ್ತಾ ಇದ್ದೀರಾ ಅಂತ ಎರಡೆರಡು ಎಮ್ ಎಲ್ ಸಿಗಳು ಬಂದಿದ್ದಾರೆ ಒಬ್ಬ ಸಂಸದರಿದ್ದಾರೆ ಒಬ್ಬ ಸೋತಿರೋ ಎಮ್ ಎಲ್ ಇದ್ದಾರೆ ಏನಂದರೆ ಅದು ಬೈಕ್ ಬಂದಂಗೆ ಮಾತಾಡ್ತಾ ಇದ್ದಾರೆ ಜನರಿಗೆ ಯಾಮಾರಿಸ್ತಾ ಇದ್ದಾರೆ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ದೇಶದ ಈ ರಾಜ್ಯದ ಉಚ್ಚ ನ್ಯಾಯಾಲಯ ಯಾಕೆ ಅವರಿಗೆ ಸ್ಟೇ ಕೊಟ್ಟಿಲ್ಲ ಯಾಕೆ ಎ ಸಿ ಡಿ ಸಿ ಆರ್ಡ್ ಎ ಸಿ ಡಿ ಸಿ ತಪ್ಪು ಮಾಡಿದ್ದಿದ್ರೆ ತಕ್ಷಣ ಅವ್ರಿಗೆ ಸ್ಟೇ ಸಿಗ್ತಾ ಇರಲಿಲ್ಲವಾ ಯಾಕೆ ಅವ್ರಿಗೆ ಸ್ಟೇ ಸಿಕ್ಕಿಲ್ಲ ಸ್ಟೇ ಸಿಗದೇ ಇದ್ದಾಗ ಯಾಕೆ ಅವ್ರ ಜಾಗ ಬಿಟ್ಕೊಡ್ಬೇಕು ನಾವು ಹೇಳೋದ್ರಲ್ಲಿ ನಿಮಗೆ ಸ್ವಲ್ಪ ಆದರೂ ನಾಚಿಕೆ ಇರಬೇಕು ನಾನು ಏನು ಮಾತಾಡ್ತಾ ಇದ್ದೀನಿ ಅಂತ ಏನೋ ಒಂದು ಮಾತಾಡಿಬಿಟ್ಟು ಜನರ ಯ ಜನರನ್ನ ಯಾವಾರಿಸ್ಬಾರ್ದು ಅಲ್ಲಿ ಬಂದುಬಿಡೋದು ಇನಾಮ ಬಾಲಿಷನ್ ಆ್ಯಕ್ಟ್ ಬರೋಲ್ಲ ಅದು ಬರಲ್ಲ ಇದು ಬರಲ್ಲ ಎಲ್ಲ ಅಡ್ವೊಕೇಟ್ಸೇ ಅಲ್ಲಿ ಎಲ್ಲ ಜಡ್ಜಸ್ ಆಗಿಬಿಟ್ಟಿದ್ದಾರೆ ಅಲ್ಲಿ ಯಾಕೆ ಏನು ನೀವೇನು ಮಾತಾಡ್ತಾ ಇದ್ದೀರಾ ಇದೆಲ್ಲ ನೀವು ಕೋರ್ಟಲ್ಲಿ ಹೇಳೋ ಮಾತುಗಳು ಇಲ್ಲಿ ಬಂದು ಹೇಳಿ ಸುಮ್ಮನೆ ಜನರನ್ನು ಯಾಕೆ ಮಾರ್ಸ್ತೀರಾ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ರಾಜ್ಯದ ವಕ್ಫ್ ಟ್ರಿಬ್ಯುನಲ್ಲು ನೀವು ಹೇಳ್ತೀರಾ ವಕ್ಫ್ ಟ್ರಿಬ್ಯುನಲ್ ಏನು ಅಂತ ವಕ್ಫ್ ಟ್ರಿಬ್ಯುನಲ್ಲು ಈ ದೇಶದ ಸಂಸತ್ತಿನಲ್ಲಿ ಪಾಸಾಗಿರುವ ಅಡಿನಲ್ಲಿ ವಕ್ಫ್ ಟ್ರಿಬ್ಯುನಲ್ಸ್ ಆಗಿರೋದು ನಾನು ನೀವು ಹೇಳ್ದಂಗೆ ವಕ್ಫ್ ಟ್ರಿಬ್ಯುನಲ್ಸ್ ಮಾಡಕ್ಕೆ ಬರಲ್ಲ ಹಾಗೂ ಈ ವಕ್ಫ್ ಅಲ್ಲಿ ಜಡ್ಜ್ ಯಾರಾಗ್ತಾರೆ ಮುನ್ಸ್ವಾಮಿ ಅವರೇ ನೀವು ಮೊನ್ನೆ ಜೋರಾಗಿ ಮಾತಾಡ್ಬಿಟ್ಟು ಹೋಗ್ಬಿಟ್ರಿ ಫಸ್ಟ್ ನೀವು ಬಂದಾಗ ನಾವು ಅದರ ಬಗ್ಗೆ ಏನು ಪ್ರತಿಕ್ರಿಯೆ ಮಾಡಿಲ್ಲ ವಕ್ಫ್ ಟ್ರಿಬ್ಯುನಲಲ್ಲಿ ಜಡ್ಜ್ ಆಗೋ ವ್ಯಕ್ತಿ ಡಿಸ್ಟ್ರಿಕ್ಟ್ ಜಡ್ಜ್ಗೆ ವಕ್ಫ್ ಟ್ರಿಬ್ಯುನಲಲ್ಲಿ ಜಡ್ಜ್ ಮಾಡೋದು ಯಾರೋ ನನಗೂ ನಿಮಗೂ ಕರ್ಕೊಂಡೋಗಿ ಅಲ್ಲಿ ಕೂಡ್ಸಿ ಬಿ ಬಿಡೋದಲ್ಲ ಏನೋ ಮಾಡಿಬಿಡಪ್ಪ ನೀನು ನಿನಗೆ ಮನ್ಸಲ್ಲಿ ಬಂದಂಗೆ ನಿನಗೆ ಬುದ್ಧಿ ಇರೋ ಹಂಗೆ ಮಾಡಿಬಿಡು ಅಂತ ಅವ್ರು ಕೊಟ್ಬಿಡಲ್ಲ ಹಾಗಾಗಿ ಸ್ವಲ್ಪ ತಿಳ್ಕೊಂಡು ಮಾತಾಡಿ ವಕ್ಫ್ ಟ್ರಿಬ್ಯುನಲ್ ಅಂದರೆ ಏನು ವಕ್ಫ್ ಫ್ಯಾಕ್ಟ್ ಅಂದರೆ ಏನು ನೀವು ಎಲ್ಲಿ ಸುಳ್ಳು ಹೇಳ್ತಾ ಇದ್ದೀರಾ ನಿಮ್ಮದೇ ಕೇಂದ್ರದ ಮಂತ್ರಿಗಳು ನಿಮ್ಮದೇ ಸಂಸದರ ಒಂದು ಪ್ರಶ್ನೆಗೆ ಈ ಈ ನಡೀತಾ ಇರುವ ಅಧಿವೇಶನದಲ್ಲಿ ಏನು ಉತ್ತರ ಕೊಟ್ಟಿದ್ದಾರೆ ತಿಳ್ಕೊಂಡಿದ್ದೀರಾ ಮುನ್ಸ್ವಾಮಿ ಅವರೇ ಬಸವರಾಜ ಬೊಮ್ಮಾಯಿ ಅವರು ಕೇಂದ್ರದ ಮಂತ್ರಿಯಾಗಿರುವ ಕಿರಣ್ ರಿಜಿಜು ಅವರಿಗೆ ಪ್ರಶ್ನೆ ಮಾಡಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ವಕ್ಫ್ ಪ್ರಾಪರ್ಟಿಗಳ ಎಷ್ಟು ವಕ್ಫ್ ಪ್ರಾಪರ್ಟಿಗಳ ಮೇಲೆ ಇಲ್ಲಿಗಲ್ ಆಕ್ಯುಪೇಷನ್ ಅಥವಾ ಇಲ್ಲಿಗಲ್ ಆಗಿ ಅದನ್ನು ಎನ್ಕ್ರೋಚ್ ಮಾಡಿದ್ದಾರೆ ಅಂತ ಈ ದೇಶದ ಈ ಕೇಂದ್ರ ಮಂತ್ರಿಗಳಾದ ಕಿರಣ್ ರಿಜಿಜು ಅವರು ಎಂಟು ಅರವತ್ತೊಂಬತ್ತು ಆಸ್ತಿಗಳು ಕರ್ನಾಟಕ ರಾಜ್ಯದಲ್ಲಿ ಅತಿಕ್ರಮಣ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಅವ್ರ ಮಾತಿಗೆ ಬೆಲೆ ಇಲ್ವಾ ಅಂದರೆ ಅವ್ರು ಹೇಳ್ತಾ ಇರೋದು ಸುಳ್ಳ ಅಥವಾ ನೀವು ಹೇಳ್ತಾ ಇರೋದು ಸುಳ್ಳ ನೀವು ಜನರ ಮುಂದೆ ಬಂದು ಮಾತಾಡಬೇಕು ಬನ್ನಿ ಒಂದು ವೇದಿಕೆಗೆ ಬನ್ನಿ ನಾವೆಲ್ಲ ಮಾತಾಡೋಣ ನೀವು ಏನು ಹೇಳ್ತಾ ಇದ್ದೀರಲ್ಲ ಸಿದ್ದರಾಮಯ್ಯ ಸಾಹೇಬ್ರು ಹೇಳಿಬಿಟ್ಟಿದ್ದಾರೆ ಜಾಗ ಬಿಟ್ಕೊಟ್ಬಿಡಿ ಅಂತ ಸಿದ್ದರಾಮಯ್ಯ ಸಾಹೇಬ್ರಿಗೆ ಸೇರಿರೋ ಜಾಗ ಅಲ್ಲ ಬಿಟ್ಕೊಟ್ಬಿಡೋದಕ್ಕೆ ಅದು ವಕ್ಫ್ನ ಪ್ರಾಪರ್ಟಿ ವಕ್ಫ್ನ ಪ್ರಾಪರ್ಟಿ ಬಗ್ಗೆ ಹಲವಾರು ಜಜ್ಮೆಂಟ್ಗಳಾಗಿದೆ ನೀವು ಓದಿ ಸೈಯದ್ ಅಲಿ ವರ್ಸಸ್ ಕರ್ನಾ ಆಂಧ್ರ ಪ್ರದೇಶ ಸೈಯದ್ ಅಲಿ ವರ್ಸಸ್ ಸ್ಟೇಟ್ ಆಫ್ ಆಂಧ್ರ ಪ್ರದೇಶ ಜಡ್ಜ್ಮೆಂಟ್ ಆಗಿದೆ ಅದು ಓದಿ ಒನ್ಸ್ ವಕ್ಫ್ ಅಂದರೆ ಇಟ್ ಈಸ್ ಆಲ್ವೇಸ್ ಎ ವಕ್ಫ್ ನೀವು ನಾನು ಹೇಳ್ದಂಗೆಲ್ಲ ಬಂದು ಜನರಿಗೆ ಬಂದು ಯಾಮಾರಿಸೋದಕ್ಕೆ ಹಾಗಾಗಿ ನೀವು ಇವತ್ತು ಏನು ಬಂದು ಮಾತಾಡಿದ್ದೀರಾ ಜನರಲ್ಲಿ ಕ್ಷಮೆ ಕೇಳಬೇಕು ನೀವು ಸುಳ್ಳು ಹೇಳ್ತಾ ಇದ್ದೀರಂತ ತಾವು ಒಪ್ಕೋಬೇಕು ಯಾಕಂದರೆ ನಿಮ್ಮ ಹತ್ರ ಯಾವುದೇ ರೀತಿಯಾದ ದಾಖಲೆ ಇಲ್ಲ ನೀವು ಮಾತಾಡೋದಕ್ಕೆ ಎರಡು ಸಾವಿರದ ಐದಾರರಲ್ಲಿ ಸ್ಟಾರ್ಟ್ ಆಗಿದ್ದ ಒಂದು ವ್ಯಾಜ್ಯ ಎರಡು ಸಾವಿರದ ಹದಿಮೂರರಲ್ಲಿ ಒಂದು ಸತಿ ಆರ್ಡರ್ ಆಗುತ್ತೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಸತಿ ಆರ್ಡ್ರ್ ಆಗುತ್ತೆ ರಿಟ್ ಪಿಟಿಷನ್ ಹಾಕ್ಕೊಂಡು ನೀವು ಯಾರು ಪರವಾಗಿ ನಿಂತ್ಕೊಂಡು ಈಗ ಮಾತಾಡ್ತಾ ಇದ್ದೀರಾ ಅವ್ರು ಎರಡು ಹೈಕೋರ್ಟ್ಗೆ ಹೋಗಿದ್ದಾರೆ ಹೈಕೋರ್ಟಲ್ಲಿ ಯಾವುದೇ ರೀತಿಯಾದ ಸ್ಟೇ ಇಲ್ಲ ಇವತ್ತವರೆಗೂ ಅವ್ರು ಯಾವುದೇ ರೀತಿಯಾದ ಸ್ಟೇ ಸಿಗದೇ ಇದ್ದು ಇರುವಾಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಾಮಿಯಾ ಮಸೀದಿ ಚಿಂತಾಮಣಿ ಅವರು ಏನು ಓ ಎಸ್ ಟೆನ್ ಆಫ್ ಟೂ ಸಿಕ್ಸ್ಟೀನ್ ಅದರಲ್ಲಿ ಪರ್ಮನೆಂಟ್ ಇಂಜೆಕ್ಷನ್ ಸಿಕ್ಕಿದೆ ನಾವು ಮನಸ್ಸು ಮಾಡಿದ್ರೆ ನಿಮ್ಮೆಲ್ಲೂ ನಾವು ಕೇಸ್ ಹಾಕ್ಬೋದು ನೀವು ಬಂದು ಅಲ್ಲಿ ಬಾರಿ ಬಾರಿ ಬಂದು ಅವ್ರು ನಮಗೆ ನಿಮಗೆ ತೊ ಜನರಿಗೆ ತೊಂದರೆ ಮಾಡ್ತಾ ಇದ್ದಾರೆ ಜನರಿಗೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಆದರೆ ನಾವು ಆ ಥರ ಮಾಡಲ್ಲ ಯಾಕಂದರೆ ನೀವು ಬಂದಿರೋದೇ ಅದಕ್ಕೆ ಯಾಗೋ ಒಂದು ಮಾಡಿ ಜನರಲ್ಲಿ ನ್ಯೂಸಲ್ಲಿ ನಾನು ಡೈಲಿ ಬರ್ತಾ ಇರಬೇಕು ಅಂತ ಮಾಡೋ ಕೆಲಸಗಳು ನೂರಾರು ಕೆಲಸಗಳಿದೆ ಮುನ್ಸ್ವಾಮಿ ಅವರೇ ಗೋಪಿ ಅವರೇ ಆ ಕೆಲಸ ಮಾಡಿ ಜನರಿಗೆ ಒಳ್ಳೆಯದಾಗುವಂಥ ರೀತಿಯಲ್ಲಿ ಕೆಲಸ ಮಾಡಿ ಅದನ್ನು ಬಿಟ್ಬಿಟ್ಟು ಜನರನ್ನು ಯಾಮಾರಿಸುವ ಕೆಲಸ ಯಾರೇ ಸಹ ಮಾಡಬಾರ್ದು ಸೊ ಹಾಗಾಗಿ ನೀವು ಇವತ್ತು ಮುಸಲ್ಮಾನರ ಬಗ್ಗೆ ಏನು ಅವಹೇಳನಕಾರಿ ಮಾತಾಡಿದ್ದೀರಾ ಮುನ್ರಡಿ ಹುಟ್ಟಿದಾರಾ ಸಾಹೇಬರು ಅಂತ ಮತ್ತೆ ಈ ರಾಜ್ಯದ ಮಂತ್ರಿ ಹಾಗೂ ಈ ಕ್ಷೇತ್ರದ ಎಮ್ ಎಲ್ ಎ ಆಗಿರುವ ಎಂ ಸಿ ಸುಧಾಕರ್ ಅವರ ಬಗ್ಗೆ ತಾವೇನು ಮಾತಾಡಿದ್ದೀರಾ ನೀವು ಜನರಲ್ಲಿ ಬಂದು ಕ್ಷಮೆ ಕೇಳಬೇಕು ಇಲ್ಲ ಅಂದರೆ ನೀ ಇದರ ಬಗ್ಗೆ ಹೋರಾಟ ಮಾಡ್ತೀವಿ ಇಳಿತೀವಿ ಆಮೇಲೆ ನಿಮಗೆ ಗೊತ್ತಾಗುತ್ತೆ ಸೊ ಹಾಗಾಗಿ ದಯವಿಟ್ಟು ನೀವು ನಿಜವಾಗಲೂ ನೀವು ಯಾರು ಪರವಾಗಿ ನಿಂತಿದ್ದೀನಿ ಅಂತ ಜನರಲ್ಲಿ ತೋರಿಸ್ಕೊಳ್ತಾ ಇದ್ದೀರಲ್ಲ ಅವ್ರು ನೀವು ನಿಜವಾಗ್ಲೂ ಅವ್ರು ಪರವಾಗಿ ನಿಂತ್ಕೊಂಡು ಕೆಲಸ ಮಾಡಬೇಕಾದ್ರೆ ಫಸ್ಟು ಆ ಕೇಸ್ ಏನು ಅಂತ ತಿಳ್ಕೊಳ್ಳಿ ಯಾರೋ ಬಂದು ನಿಮ್ಮ ಜಾಗನ ನಾವು ಮಾರಕ್ಕಾಗುತ್ತಾ ಮುನ್ಸ್ವಾಮಿ ಅವರೇ ಅದೇ ರೀತಿ ಯಾರೋ ಸತ್ತಾರ್ ಸಾಬ್ ಮಾಡಿಬಿಟ್ರೆ ಏನು ಅವ್ರಿಗೆ ಬಿಟ್ಕೊಟ್ಬಿಡೋಕ್ಕಾಗುತ್ತಾ ಏನು ಒಬ್ಬ ಮುಸ್ಲಿಮ್ ಯಾರೋ ಮಾಡಿಬಿಟ್ರೆ ಎಲ್ಲ ಮುಸಲ್ಮಾನರು ಪರವಾಗಿ ಮಾ ಅವ್ನು ಮಾರ್ಬಿಟ್ಟೋಗಿಬಿಟ್ಟಿದ್ದಾನಂತ ನೀವು ಅಂದ್ಕೊಂಡಿದ್ದೀರಾ ಕಾನೂನು ಅದೇ ಹೇಳುತ್ತಾ ಯಾರೋ ಬೀದಿಗೆ ಬರೋ ಬೀದಿಯಿಂದ ಹೋಗೋವನು ಹೋಗಿದ್ರೆ ನಾವೇನು ಮಾಡೋಕ್ಕಾಗುತ್ತೆ ತಗೊಳ್ಳೋವನು ಕಾನೂನಲ್ಲಿ ಏನಿದೆ ತೆಗೆದು ಏನು ಯಾರು ಕೆ ಯಾರು ಪರ್ಚೇಸ್ ಮಾಡ್ತಾರೆ ಅವರು ಬಿ ಅವೇರ್ ಇರಬೇಕು ಈ ನಾನೇನು ಪರ್ಚೇಸ್ ಮಾಡ್ತಾ ಇದ್ದೀನಿ ಯಾವ ಜಮೀನು ಪರ್ಚೇಸ್ ಮಾಡ್ತಾಯಿದ್ದೀನಿ ಏನು ಮಾಡ್ತಾ ಮಾಡ್ತಾಯಿದ್ದೀನಿ ಅಂತ ಸುಮ್ಮನೆ ಅಲ್ಲಿ ಬಂದು ಪೊಲೀಸ್ ಅವರಿಗೆ ತೊಂದರೆ ಕೊಡೋ ಕೆಲಸ ಮಾಡಬೇಡಿ ಅವರೇ ಪೊಲೀಸ್ ಅವ್ರಿಗೂ ತೊಂದರೆ ಜನರಿಗೂ ತೊಂದರೆ ಸುಳ್ಳು ಒಂದು ಕಡೆ ಹಾಗಾಗಿ ದಯವಿಟ್ಟು ನಾನು ಹೇಳ್ತಾ ಇರೋ ಮಾತುಗಳನ್ನು ಅರ್ಥ ಮಾಡ್ಕೊಳ್ಳಿ ಅರ್ಥ ಮಾಡಿಕೊಂಡು ಜನರ ಪರವಾಗಿ ಕೆಲಸ ಮಾಡಿ ನಿಮ್ಗೆ ಯಾರು ಅವು ಯಾರೂ ವಿರುದ್ಧ ಬರಲ್ಲ ಹಾಗೂ ದೊಡ್ಡದಾಗಿ ಬಂದು ಜನರಲ್ಲಿ ಹೇಳ್ಬಿಡ್ತಾ ಇದ್ದೀರಾ ಮುಜರಾಯಿ ಡಿಪಾರ್ಟ್ಮೆಂಟು ಮುಜರಾಯಿ ಡಿಪಾರ್ಟ್ಮೆಂಟು ಅಂತ ಮುಜರಾಯಿ ಅಂತ ಏನಂತ ತಿಳ್ಕೊಂಡು ಈ ಸತಿ ಬನ್ನಿ ನೀವು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ವಕ್ಫ್ ಬೋರ್ಡು ಇರಲಿಲ್ಲ ಬೇರೆದು ಇರಲಿಲ್ಲ ಮೈಸೂರು ರಾಜ್ಯ ಇದ್ದಾಗ ಮುಜರಾಯಿ ಆ್ಯಕ್ಟ್ ಅಂತಲೇ ತಂದು ದರ್ಗಾಗೆಗಳ ದರ್ಗಾಗಳಿಗೆ ಕೊಟ್ಟಿರೋ ಜಮೀನುಗಳು ಮಸೀದಿಗಳಿಗೆ ಕೊಟ್ಟಿರೋ ಜಮೀನುಗಳು ದೇವಸ್ಥಾನಗಳಿಗೆ ಮಠಗಳಿಗೆ ಕೊಟ್ಟಿರೋ ಅಂಥ ಎಲ್ಲ ಜಮೀನುಗಳಿಗೆ ಒಂದೇ ಡಿಪಾರ್ಟ್ಮೆಂಟ್ ಅಡಿಯಲ್ಲಿ ನಿರ್ವಹಿಸ್ತಾ ಇದ್ದಿದ್ದು ಅದಕ್ಕೆ ಸಹ ದರ್ಗಾ ಪ್ರಾಪರ್ಟಿ ಮಸೀದಿ ಪ್ರಾಪರ್ಟಿಗಳಿಗೆ ಬೇರೆ ವ್ಯಕ್ತಿನ ಅಪಾಯಿಂಟ್ ಮಾಡ್ತಾ ಇದ್ರು ಮಠ ದೇವಸ್ಥಾನಕ್ಕೆ ಬೇರೆ ವ್ಯಕ್ತಿಗಳನ್ನ ಅಪಾಯಿಂಟ್ ಮಾಡ್ತಾಯಿದ್ರು ಇದನ್ನು ನಡ್ಸ್ಕೊಂಡು ಹೋದರು ಸಾವಿರದ ಒಂಬೈನೂರ ಐವತ್ತ್ನಾಲ್ಕರಲ್ಲಿ ಮೊಟ್ಟ ಮೊದಲನೇದಾಗಿ ವಕ್ಫ್ ಆ್ಯಕ್ಟ್ನ ತಂದಾಗ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಏನೇನು ಪ್ರಾಪರ್ಟಿಗಳು ಕೆಲವೊಂದು ಪ್ರಾಪರ್ಟಿಗಳು ಮುಜರಾಯಿ ಡಿಪಾರ್ಟ್ಮೆಂಟ್ ಕೆಳಗಡೆ ಬರ್ತಾ ಇತ್ತು ಅಥವಾ ಅದರ ಅಧೀನದಲ್ಲಿ ಬರ್ತಾ ಇತ್ತು ಅಂದಿನ ಸರ್ಕಾರ ಮುಜರಾಯಿ ಡಿಪಾರ್ಟ್ಮೆಂಟಿಂದ ಯಾವ್ಯಾವ ಜಮೀನುಗಳು ವಕ್ಫ್ ಅಂದರೆ ದರ್ಗಾ ಮಸೀದಿಗಳಿಗೆ ಸಂಬಂಧಪಟ್ಟಿದೆ ಆ ಜಮೀನುಗಳನ್ನು ಹಸ್ತಾಂತರ ಮಾಡಿದ್ದಾರೆ ಅದನ್ನು ಬಿಟ್ಬಿಟ್ಟು ಮುರುಗ್ಮಲ್ಲ ದರ್ಗಾ ಮುಜರಾಯಿ ಡಿಪಾರ್ಟ್ಮೆಂಟ್ದು ಇನ್ನೊಂದು ಮುಜರಾಯಿ ಡಿಪಾರ್ಟ್ಮೆಂಟು ಮುಜರಾಯಿ ಡಿಪಾರ್ಟ್ಮೆಂಟಿನ ಬೇರೆ ಡಿಪಾರ್ಟ್ಮೆಂಟ್ ಅಲ್ಲ ಮುಜರಾಯಿ ಡಿಪಾರ್ಟ್ಮೆಂಟ್ ಬೇರ್ಪಡೆ ಆಗೋಕ್ಕಿಂತ ಮುಂಚೆ ಎಲ್ಲ ಸಮುದಾಯದ ಆಸ್ತಿಗಳನ್ನು ಅದ ಆ ಒಂದು ಡಿಪಾರ್ಟ್ಮೆಂಟೇ ನಿರ್ವಹಿಸ್ತಾ ಇದ್ದಿದ್ದು ಇದರಲ್ಲಿ ಏನಾದರೂ ಸುಳ್ಳಿದ್ರೆ ಬನ್ನಿ ವೇದಿಕೆಗೆ ನಾನು ಬರ್ತೀನಿ ಮಾತಾಡೋಣ ಜನರಲ್ ಸುಳ್ಳು ಹೇಳೋದನ್ನು ನಿಲ್ಲಿಸಿ ಎರಡೆರಡು ಎಮ್ ಎಲ್ ಸಿಗಳಿದ್ರು ಅವರು ಬಂದು ಏನಂದರೆ ಅದು ಮಾತಾಡ್ತಾ ಇದ್ದಾರೆ ಛಲ್ವಾದಿ ನಾರಾಯಣ ಅವ್ರ ಬಗ್ಗೆ ತುಂಬ ಗೌರವ ಇದೆ ಅವರು ಬಂದು ಇವ್ರ ಮಾತುಗಳನ್ನು ನಂಬಿಕೊಂಡು ನೋಟಿಸ್ ಈ ಜಮೀನ್ ಬಗ್ಗೆ ಅವರು ಏನು ಹೋಗಿ ಸುಮ್ಮನೆ ವಾದ ವಿವಾದ ಮಾಡ್ತಾ ಇದ್ದಾರೆ ಇದು ನೋಟಿಸ್ ಕೊಟ್ಟಿರೋ ಜಮೀನಲ್ಲ ಇದು ನಾವು ಹೋರಾಟ ಮಾಡಿ ಗೆದ್ದಿರುವಂಥ ಅಂದರೆ ನಮ್ಮ ದೊಡ್ಡವರು ಹೋರಾಟ ಮಾಡಿ ಗೆದ್ದಿರುವ ಒಂದು ಜಮೀನದು ನೀವು ಬರೀ ಸುಖ ಸುಮ್ಮನೆ ಬಂದು ಅಲ್ಲಿ ಯಾರಿಗೋ ಅವ್ರನ್ನ ಜೊತೆಯಲ್ಲಿ ಇಟ್ಕೊಂಡು ರಾಜಕೀಯ ಮಾಡೋಣ ಅಂತ ಬಂದರೆ ಈ ಕ್ಷೇತ್ರದ ಜನ ಈ ರಾಜ್ಯದ ಜನ ನಿಮ್ಮನ್ನು ಗಮನಿಸ್ತಾ ಇದ್ದಾರೆ ಆಲ್ರೆಡಿ ಈ ರಾಜ್ಯದ ಜನ ತಮ್ಮ ನಿರ್ಧಾರವನ್ನು ಕೊಟ್ಟಿದ್ದಾರೆ ನಿಮ್ಮ ವಿರುದ್ಧ ನೀವು ಹೇಳ್ತಾ ಇರೋದು ಸುಳ್ಳು ಅಂತ ಸೊ ಹಾಗಾಗಿ ನಾನು ಹೇಳ್ತೀನಿ ನೋಡಿ ಎರಡು ಸಾವಿರದ ಹದಿಮೂ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಜೆ ಡಿ ಎಸ್ ಸರ್ಕಾರ ಇದ್ ಜೆ ಡಿ ಎಸ್ ಅವರ ಜೆ ಡಿ ಎಸ್ ಎಮ್ ಎಲ್ ಎ ಇದ್ದಿದ್ದು ಚಿಂತಾಮಣಿಯಲ್ಲಿ ಆ ಥರ ತಪ್ಪಿದ್ದಿದ್ರೆ ಅವರು ಬಂದು ಮಾತಾಡ್ಬೋದಾಗಿತ್ತಲ್ಲ ಮುನ್ಸ್ವಾಮಿ ಅವರೇ ತಾವು ಇವಾಗ ಅವ್ರ ಜೊತೆಯಲ್ಲಿ ಇದ್ದೀರಾ ಅವರನ್ನು ಕರ್ಕೊಂಡು ಮಾತಾಡಿಸಿ ಯಾಕೆ ಅವರು ಈ ಇದ್ರ ಬಗ್ಗೆ ಧ್ವನಿ ಎತ್ತಿಲ್ಲ ಅಂತ ನೀವು ಸುಮ್ಮ ಸುಮ್ಮನೆ ನೀ ಬೇರೆಯವ್ರ ಮೇಲೆ ಬೇರೆಯವ್ರ ಹೆಗಲ ಮೇಲೆ ತಾವು ಬಂದೋಕ್ಕಿಟ್ಬಿಟ್ಟು ಶೂಟ್ ಮಾಡೋಕೆ ಹೋದರೆ ಇದು ಸರಿಯಲ್ಲ ಸೊ ಹಾಗಾಗಿ ರಾಜಕೀಯ ಮಾಡಬೇಕು ಬಟ್ ಇಷ್ಟು ವರ್ಸ್ಟ್ ರಾಜಕೀಯ ಮಾಡಬೇಕಂತ ಹೇಳ್ತಾ ನನ್ನ ಮಾತುಗಳನ್ನು ವಿರಾಮ ನೀಡ್ತೇನೆ ಜೈ ಹಿಂದ್ ಜೈ ಭಾರತ್